ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ ನಡು ಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ, ಕಣ್ಣನ್ನು ತೆರೆಸಿದಿರಿ, ಮನದೀಪವ ಬೆಳಗಿದಿರಿ, ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ ನಡು ಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ, ಕಣ್ಣನ್ನು ತೆರೆಸಿದಿರಿ, ಮನದೀಪವ ಬೆಳಗಿದಿರಿ, ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ನೆರೆಯವನು. ಆ ಆ ಆ.
ನಮ್ಮ ಯಜಮಾನ್ರಾದ್ರ ಮತ್ತು ನಮ್ಮ ಗುರುಗಳು, ನಮ್ಮ ಅಣ್ಣ, ನಮ್ಮ ಎಲ್ಲ ನಮ್ಮ ತಂದೆ ಸಮಾನ, ದೈವ ಸಮಾನ ಅಂತ ಎಲ್ಲ ಹೇಳ್ತೀವಿ. ಆ ರೀತಿ ಇರುವಂಥ ಒಳ್ಳೆ ವ್ಯಕ್ತಿ ನಮ್ಮ ಅಣ್ಣ ವಿನಯಣ್ಣ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ, ರಾಯರು, ಗುರುರಾಯರವರ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀರಿ. ಅವ್ರಿಗೆ ಆಯುರ್, ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಅವ್ರ ಕುಟುಂಬಕ್ಕೆ ಕಾಪಾಡಲಿ ಅಂದ್ಬಿಟ್ಟು ಕೇಳ್ಕೊತೀನಿ. ಒಂದು ಒಳ್ಳೆ ವ್ಯಕ್ತಿ, ಏನು ಹೇಳ್ಬೇಕಂದ್ರೆ ವ್ಯಕ್ತಿ ಬಗ್ಗೆ ಒಳ್ಳೆ ವ್ಯಕ್ತಿ, ಒಂದು ಬಡವರು ಮತ್ತು ಒಬ್ಬ ಏನೇ ಒಂದು ಕಷ್ಟ ಅಂದರೂ ಬಂದು ಸಹಾಯ ಮಾಡೋರು. ಯಾರ್ಯಾರೋ ಜನ ಏನೋ ಮಾತಾಡ್ಕೊಬೋದು, ಆದರೆ ಮನಸ್ಸಿಂದ ನೋಡಿದ್ರೆ ಅವರಂಥ ಒಳ್ಳೆ ಮನುಷ್ಯ ಯಾರೂ ಸಿಕ್ಕೋದೇ ಇಲ್ಲ. ಅಂಥ ಒಳ್ಳೆ ಗುಣ ಇರೋ ವ್ಯಕ್ತಿ. ಅವ್ರಿಗೆ ಯಾವಾಗಲೂ ಭಗವಂತ ಆಯುರ್, ಆರೋಗ್ಯ, ಆಯುಸ್ ಕೊಟ್ಟು ಕಾಪಾಡಬೇಕು. ನಮ್ಮ ಶಾಸಕರಾದ ಬಿ ಶ್ರೀನಿವಾಸನವರು, ಆನೇಕಲ್ ತಾಲೂಕು ಶಾಸಕರು, ಅವ್ರ ಸಹಕಾರದೊಂದಿಗೆ ನಾವು ಯಾವಾಗಲೂ ಹಿಂಗೆ ಹೋಗ್ತೀವಿ ಅಂತ ಕೇಳ್ಕೊತೀವಿ.
ಇವತ್ತೇನು ಕಾರ್ಯಕ್ರಮ?
ಇವತ್ತು ನಮ್ಮ ಬಾಸ್ತು ಹುಟ್ಟಿದಬ್ಬ ಪ್ರತಿ ವರ್ಷವೂ ಮಾಡ್ತೀವಿ. ಏನೋ ಒಂದು ಸಮಾಜಕ್ಕೆ ಏನೋ ಒಂದು ಒಳ್ಳೇದು ಅವ್ರ ಹೆಸ್ರಲ್ಲಿ ಮಾಡಬೇಕು ಅಂದ್ಬಿಟ್ಟು ಪ್ರತಿ ವರ್ಷವೂ ಮಾಡ್ತೀವಿ. ಇವತ್ತು ಇಲ್ಲಿ ಇಟ್ಕೊಂಡಿದ್ವಿ ಸಿಪಾನಿದಲ್ಲಿ. ಏನೋ ಒಂದು ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು, ನಮಗೆ ಅಂತಲ್ಲ, ಎಲ್ಲರಿಗೂ ಒಳ್ಳೇದಾಗಬೇಕು ಅಂದ್ಬಿಟ್ಟು ಒಂದು ದಿನದ ಊಟದ ವ್ಯವಸ್ಥೆ ಮತ್ತು ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮಗಳು ಎಲ್ಲ ಇಟ್ಕೊಂಡಿದ್ವಿ.
ತ್ಯಾವಕನಹಳ್ಳಿ ವಿನಯ್ ಕುಮಾರ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಗಳು. ಅವರು ಒಂಥರ ಹೇಳ್ಬೇಕಂದ್ರೆ ಯೂತ್ ಐಕಾನ್ ಆಗಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಅವ್ರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಕೊಡ್ತಾರೆ.
ಇವತ್ತು ನಮ್ಮ ತಂದೆ ವಿನಯ್ ಕಿರಣ್ ರೆಡ್ಡಿ ಅವರು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು, ಆರ್ಥಿಕ ಶುಭಾಶಯಗಳು. ಇವತ್ತು ಅನಾಥಾಶ್ರಮದಲ್ಲಿ ಸಿಂಪಲಾಗಿ ಒಂದು ಕೇಕ್ ಕಟ್ಟಿಂಗು ಮತ್ತು ಎಲ್ಲರಿಗೂ ಊಟ ಎಲ್ಲ ಇತ್ತು. ದೇವರು ನಮ್ಮ ಅಪ್ಪಗೆ ಆರೋಗ್ಯ, ಐಶ್ವರ್ಯ, ಆಮೇಲೆ ಖುಷಿ ಕೊಡಲಿ ಅಂತ ಹೇಳ್ತೀನಿ.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಬಾಸ್ ವಿನಯಣ್ಣವ್ರ ಬರ್ಡೇ ನಾವು ಸಿಪಾನಿ ಆಶ್ರಮದಲ್ಲಿ ಮಾಡ್ಕೊತಿದ್ದೀವಿ. ಸೊ ಬಹಳ ಸರಳವಾಗಿ ಹಾಗೆ ಅರ್ಥಪೂರ್ಣವಾಗಿ ಮಾಡ್ಕೊತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದು, ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇ, ಅವ್ರಿಗೆ ಅವ್ರ ನೆರಳಲ್ಲಿರೋ ನೂರಾರು ಜನ, ಅವ್ರಿಗೆ ನೂರಾರು ಜನಕ್ಕೆ ಅವ್ರು ಇದೇ ರೀತಿ ಸಹಾಯ ಮಾಡ್ತಾ ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ ಹಾಗೂ ಸುಖ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಅಣ್ಣವ್ರಿಗೆ ಹುಟ್ಟುಹಬ್ಬ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಳೆದ ಸರ್ತಿನೂ ಬಂದಿದ್ವಿ ಇಲ್ಲಿಗೆ ಹೊಸ್ಪಾನಿಗೆ, ಈ ಸರ್ತಿನೂ ಬಂದಿದ್ವಿ, ಮುಂದಿನ ವರ್ಷನೂ ಬರ್ತೀವಿ. ಅದೇ ಥರ ಇನ್ನೂ ಸುಮಾರು ನಿರ್ಗತಿಕರಿದ್ದಾರೆ, ಅಂಥವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ದೇವ್ರ ಭಗವಂತ ಆಶೀರ್ವಾದ ಕೊಡಲಿ ಅಂತ ವಿನಯ ಕೇಳ್ಕೊಡ್ತೀನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವಿನಯಣ್ಣ.
ವಿನಯಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವರಿಗೆ ಆಯುರ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಬೇಡ್ಕೊಂತೀವಿ.
ತ್ಯಾವಕನಹಳ್ಳಿ ಸಮಾಜ ಸೇವಕರಾದ ವಿನಯ್ ಕಿರಣ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ, ಆಯುಷ್ಯ ಕೊಟ್ಟು ಕಾಪಾಡಲಿ ಎಂದು, ಇನ್ನೂ ಹೆಚ್ಚೆಚ್ಚಿನ ಯುವಕರಿಗೆ ಆಶಾಕಿರಣವಾಗಿ ಇರಲಿ ಅಂತ ಕೇಳ್ಕೊಳ್ತೇವೆ. Once again, happy birthday.
ಈಗಿತ ಹುಟ್ಟುಹಬ್ಬ ಆಚರಣೆ ಬೇಡ ಅಂತ ಹೇಳಿದ್ದೆ ನಾನು ನಮ್ಮ ಅರ್ಜುನ್ಗೆ, ಮನೋಜ್ಗೆ, ನಮ್ಮ ರಾಕೇಶು, ನಮ್ಮ ತ್ಯಾವತ್ನಲ್ಲಿರೋ ಹುಡುಗರಿಗೆಲ್ಲರಿಗೂ. ಅವರು ಇಲ್ಲ, ಈ ವರ್ಷ ವರ್ಷ ವರ್ಷನೂ ಮಾಡ್ಕೊಂಡು ಬರ್ತಾಯಿದ್ದೀವಿ ಅಣ್ಣ, ನಾವು ಒಂದು ವರ್ಷನೂ ಬಿಡಲ್ಲ, ನಿಮ್ಮ ಬರ್ಡೇ ಮಾಡೇ ಮಾಡ್ತೀವಿ, ಅದೇನಾಗಲಿ ಅಂದರು. ನನಗೆ 3-4 ತಿಂಗಳಿಂದ ಮೈ ಹುಷಾರಿರಲಿಲ್ಲ. ನಮ್ಮೂರಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ವಿ. ಆವತ್ತು ನನ್ನ ಕೈಯಲ್ಲಿ ದೇವಸ್ಥಾನ ಹತ್ರ ಹೋಗೋಕ್ಕಾಗಿಲ್ಲ. ಏನೋ ಒಂದು ಬಿಂಕಕ್ಕೆ ನಮ್ಮ ಅಣ್ಣ ತಮ್ಮಂದ್ರೆಲ್ಲ ನಗಿತಾರೆ, ಬೈತಾರೆ, ಏನೋ ಒಂದು ಇದು ಮಾಡ್ತಾರೆ ಅಂದ್ಬಿಟ್ಟು ಏನೋ ಒಂದು ಕಷ್ಟ ಬಿದ್ದು ಆ ದೇವಸ್ಥಾನದ ಹತ್ರ ಇದ್ದು ಆ ದೇವ್ರಿಗೆ ಪೂಜೆ ಪುರಸ್ಕಾರಗಳೆಲ್ಲ ಮಾಡ್ಕೊಂಡು ಬಂದೆ. ಆಮೇಲೆ 3 ತಿಂಗಳಿಂದ ನಮ್ಮ ಬಾಧೆ ಯಾರಿಗೂ ಹೇಳ್ಕೊಳಕ್ಕಾಗ್ತಾ ಇರಲಿಲ್ಲ. ಅಷ್ಟೊಂದು ಡಿಪ್ರೆಷನ್ನಲ್ಲಿ, ಅಷ್ಟೊಂದು ಇದರಲ್ಲಿದ್ವಿ. ಆಮೇಲೆ ಎಲ್ಲೆಲ್ಲೋ ದೇವಸ್ಥಾನಗಳು ಅಲ್ಲಿ ಇಲ್ಲಿ 3 ತಿಂಗಳಿಂದ ಹೋಗಿ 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 ಎಲ್ಲೋದ್ರೂ ಪರಿಹಾರ ಸಿಗಲಿಲ್ಲ. ಆಮೇಲೆ ಅರ್ಜುನು ಮನೋಜು ಎಲ್ಲ ಅವರು ಸ್ನೇಹಿತರ ಹತ್ರ ನೋಡಿ ಮಂಗ್ಳೂರು ಕರ್ಕೊಂಡೋಗಿ ಒಂದು ಹಾಸ್ಪಿಟ್ಲಲ್ಲಿ ಕರ್ಕೊಂಡೋಗಿ ತೋರಿಸಿದ್ರು. ತೋರಿಸಿದ್ದು ಮಾರನೇ ದಿನವೇ, ಎರಡನೇ ದಿವಸನೇ ಒಂದು ಟ್ಯಾಬ್ಲೆಟ್ ತಗೊಂಡೆ, ಎಲ್ಲ ಸರೋಯ್ತು. ಈಗ ಸರೋಗಿರೋದಕ್ಕೆ ಒಂದು ಖುಷಿಯಿಂದ ಬರ್ಡೇ ಆಚರಣೆ ಮಾಡ್ಕೊಂಡಾಗ ಬಂದಿದ್ದೀನಿ. ನಾನು ಯಾವತ್ತೂ ವರ್ಷ ವರ್ಷನೂ ಈ ಸಿಪಾನಿಗೆ ಆಚರಣೆಗೆ ಬರ್ಡೇಗೆ ಬರಲೇ ಇಲ್ಲ. ಎಲ್ಲ ನಮ್ಮ ಹುಡುಗರೇ ಬಂದು ಪ್ರೀತಿಯಿಂದ ಅವರೇ ಖುದ್ದಾಗಿ ಬಂದು ಆಚರಣೆ ಮಾಡ್ತಾಯಿದ್ರು. ನಾನು ಬೇಡ ಅಂತ ಹೇಳಿದ್ರೂ ಅವರು ಇಲ್ಲ, ನಾವು ವರ್ಷ ವರ್ಷ ನಾವು ಮಾಡಲೇಬೇಕು, ನೀವಿಲ್ಲ ಅಂದರೆ ನಮಗಿಲ್ಲ, ನೀವೇ ನಮ್ಮಣ್ಣ ಅಂದರು. ನಾವು ಅವ್ರನ್ನ ನಮ್ಮ ಅಣ್ಣ ತಮ್ಮಂದ್ರ ಥರ ಪ್ರೀತಿ ಮಾಡ್ತಾಯಿದ್ದೀನಿ. ನಾನೊಬ್ಬ ಚೆನ್ನಾಗಿ ಇದ್ದರೆ ಎಲ್ಲರನ್ನೂ ಯಾರನ್ನೂ ಕೈ ಬಿಡ್ದಿರೋ ಸಾಯೋವರೆಗೂ ಎಲ್ಲರೂ ನೋಡ್ಕೊಂಡು ಹೋಗ್ತೀನಿ. ನಮಗೆ ಬಟ್ ಈ ರಾಜಕೀಯ ಅದು ಇದು ಈ ಮೋಸ, ಈ ಓಟ್ಗೋಸ್ಕರ ಕಾಲಿಗೆ ಬೀಳೋದು ಅವೆಲ್ಲ ನಮ್ಗೆ ಸಂಪೂರ್ಣ ಇಷ್ಟನೇ ಇಲ್ಲ. ನಮ್ಗೆ ಯಾರಣ್ಣ ವಿನಯಣ್ಣ ಒಳ್ಳೆಯವರು ಆಗ್ಬೋದು, ಬಿಟ್ಕೊಡ್ತೀವಿ ಬರ್ತೀವಿ ಅಂದರೆ ನಾವು ಆವತ್ತು ಏನಕ್ಕೂ ಸಿದ್ಧನೇ. ಬಟ್ ನಾವು ಬೇಲಾಡಿ ಕೆಲಸ ಮಾಡೋ ಅಂಥ ನಾಯಕರು ಅಲ್ಲ. ಒಬ್ಬರಿಗೆ ಸುಳ್ಳು ಪಳ್ಳು ಹೇಳಿ ಮೋಸ ಮಾಡಿ ಲೀಡ್ರ್ ಆಗಬೇಕು ಅನ್ನೋದು ನಮಗೆ ಆಸೆನೂ ಇಲ್ಲ. ಈ ಥರ ಬರ್ಡೇ ಮಾಡಿಕೊಂಡು ಶೋ ಕೊಟ್ಕೊಂಡು ಹೆಸರು ಮಾಡ್ಕೊಬೇಕಂತ ನಮಗೂ ಅದು ಆಸೆನೂ ಇಲ್ಲ. ಏನೋ ನಮ್ಮ ಹುಡುಗರು ನಮ್ಮ ಅಣ್ಣ ತಮ್ಮಂದಿರ ಥರ ಇದ್ದಾರೆ, ವಿನಯಣ್ಣ ಚೆನ್ನಾಗಿರಬೇಕು ಅಂದ್ಬಿಟ್ಟು ಅವ್ರು ವರ್ಷ ವರ್ಷನೂ ನಮ್ಮ ಬರ್ಡೇ ಆಚರಣೆ ಮಾಡ್ಕೊಂಡು ಬರ್ತಾನೇ ಇದ್ದಾರೆ. ಈಗಿಂತ ನನಗೆ ಆರೋಗ್ಯ ಸುಧಾರಣೆ ಆಗಿರೋದ್ರಿಂದ ಅರ್ಜುನು ಮನೋಜು ಇವರ ಮೆರೆಗೆ ಪ್ರಕಾರ ನಾನು ಬಂದು ಇಲ್ಲಿ ಸಿಪಾನಿಗೆ ಬಂದು ಅನ್ನದಾನಕ್ಕೆ ಒಪ್ಕೊಂಡು ಬಂದಿದ್ದೀನಿ. ಇಲ್ಲ ಅಂದರೆ ನಾನು ಈ ಬರ್ಡೇ ಭಾಗವಹಿಸ್ತಾ ಇರಲಿಲ್ಲ. ನಮ್ಮ ಸ್ನೇಹಿತರಿಗೆ, ಇಲ್ಲಿ ಬಂದಿರೋ ನಮ್ಮ ಬಂಧು ಬಳಗ, ಅಣ್ಣ ತಮ್ಮಂದಿರಿಗೆ, ನನಗೆ ಬರ್ಡೇ ವಿಶ್ ಮಾಡಿರೋರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳಾಕಿ, ಎಲ್ಲರಿಗೂ ಏನೇ ಕಷ್ಟ ಏನೇ ಬರಲಿ, ನಾನು ರಾತ್ರಿ 2 ಗಂಟೆ ಆಗಲಿ ಹೆಂಡತಿ ಮಕ್ಕಳನ್ನ ದಾಟ್ಕೊಂಡ್ಬಂದು ಎಲ್ಲರನ್ನೂ ಕಾಪಾಡ್ಕೊತೀನಿ ಅಂತ ದೇವ್ರ ಮೇಲೆ ಪ್ರಮಾಣ ಮಾಡ್ತಾಯಿದ್ದೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.